Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಮಂಗಳವಾರ ಅಂದರೆ ನೋಡಿ, ಕೆಲವೊಬ್ಬರಿಗೆ ಗೊತ್ತಿರೋದಿಲ್ಲ, ಕೆಂಪು ಬಟ್ಟೆಗಳನ್ನು ಹಾಕ್ಕೊಳ್ಳೋದಕ್ಕೆ ಹೋಗಬೇಡಿ ಮಂಗಳವಾರದ ಸಮಯ. ಹಾಗೂ ನೀವು ಸಾಲ ತಗೊಳ್ಳೋದಕ್ಕಂತೂ ಹೋಗಲೇಬೇಡಿ ಸ್ನೇಹಿತರೆ. ಒಂದು ಸಾರಿ ಏನಾದರೂ ಮಂಗಳವಾರದ ಸಮಯ ನಿಮಗೆ ಗೊತ್ತೋ ಗೊತ್ತಿಲ್ಲದೋ ತಗೊಳೋದಕ್ಕೆ ಹೋದರೆ ನೀವು ಸಾಲದ ಸುಳಿಯಲ್ಲಿ ಸಿಕ್ಕಾಕ್ಕೊಳ್ತೀರಾ. ಆದರೆ ನೀವು ಸಾಲ ಏನಾದರೂ ಮಾಡಿದರೆ ಮಾತ್ರ ತಪ್ಪದೆ ಮಂಗಳವಾರದ ಸಮಯಗಳಲ್ಲಿ ಸಾಲವನ್ನು ಸ್ವಲ್ಪನಾದರೂ ಅವ್ರಿಗೆ ಹಿಂತಿರುಗಿಸಿ ಕೊಡಿ. ಯಾಕಂದರೆ ನಾವು ದುಡ್ಡು ತಗೊಂಡಾಗ ಬೇರೆ ಮಾತುಗಳನ್ನು ಆಡಬಾರ್ದು. ಏನು ಕಮಿಟ್ ಆಗಿರ್ತೀವೋ ಅದಕ್ಕೆ ನಿಜವಾಗ್ಲೂ ಕರೆಕ್ಟಾಗಿ ಬದ್ಧವಾಗಿ ನಡ್ಕೊಂಡ್ಬಿಟ್ರೆ ಏನೇ ಕಷ್ಟ ಬಂದರೂ ಕೂಡ ಆ ತಂದೆ ನಮ್ಗೆ ದಾರಿ ತೋರಿಸ್ತಾರೆ. ಆದರೆ ನಾವು ಈಸ್ಕೊಂಡಾಗ ಒಂಥರ, ಈಸ್ಕೊಂಡಾದಮೇಲೆ ಒಂಥರ ಮಾತ್ರ ಮಾಡೋದಕ್ಕೆ ಹೋಗ್ಬಾರ್ದು. ಯಾರೇ ಆಗಿರಬಹುದು, ಒಮ್ಮೆ ನೀವು ಈ ಥರ ಪ್ರಯತ್ನ ಪಡಿ. ಮಂಗಳವಾರದ ಸಮಯಗಳಲ್ಲಿ ಮಾಡಿಕೊಳ್ಳುವ ಪರಿಹಾರಗಳು ಮಾತ್ರ ನಿಜವಾಗ್ಲೂ ಒಳ್ಳೆ 100% ನಮಗೆ ರಿಸಲ್ಟ್ ತಂದುಕೊಡುತ್ತೆ. ನಮ್ಮ ಕೈ ಬಿಡೋದಿಲ್ಲ ಈ ಪರಿಹಾರಗಳ ಎಲ್ಲನೂ. ಆ ಕಡೆ ಈ ಕಡೆ ಅಂತ ಸ್ವಲ್ಪ ತಡವಾಗಬಹುದು. ಯಾರು ನಂಬಿಕೆಯಿಂದ ಮಾಡ್ಕೊಳ್ತಾರೋ ನಿಜವಾಗ್ಲೂ ಅವ್ರಿಗೆ ಮಾತ್ರ ರಿಸಲ್ಟ್ ತುಂಬ ಚೆನ್ನಾಗಿರುತ್ತೆ. ಸಾಕಷ್ಟು ಪರಿಹಾರಗಳನ್ನು ಮಂಗಳವಾರದ ಸಮಯಗಳಲ್ಲಿ ಮಾಡ್ಕೊಳ್ಳಿ ಅಂತ ತಿಳಿಸಿದ್ದೆ. ನಿಮ್ಮ ಇಷ್ಟದ ಕೆಲಸ ಆಗಿರಬಹುದು, ಗೌರ್ಮೆಂಟ್ ಕೆಲಸ ಆಗಿರಬಹುದು, ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ನೀವು ವೀಳ್ಯದೆಲೆ, ಚೆನ್ನಾಗಿರುವಂಥ ವೀಳ್ಯದೆಲೆಯಲ್ಲಿ ನೀವು ಒಂದು 3 ಲವಂಗ ಅಥವಾ 5 ಲವಂಗ ಮೊಗ್ಗಿರಬೇಕು. ಆ ಥರ ಲವಂಗಗಳನ್ನು ತಗೊಂಡು ಅದರಲ್ಲಿ ಫೋಲ್ಡ್ ಮಾಡಿಬಿಟ್ಟಿದ್ದೆ. ಸಂಕಲ್ಪ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಇಟ್ಬಿಟ್ಟು ಆ ಪ್ರಾಂಗಣದಲ್ಲಿ ಎಲ್ಲಾದರೂ ನೀವು ಇಡಬಹುದು. ಇಟ್ಬಿಟ್ಟು ಸಾಧ್ಯವಾದರೆ ಅಲ್ಲಿ ನೀವು ಮಲ್ಲಿಗೆ ಎಣ್ಣೆಯ ದೀಪ ಹಚ್ಚಿಬಿಟ್ಟು ಬರಬಹುದು. ಏನಾದರೂ ವಿಶಾಲವಾಗಿ ದೇವಸ್ಥಾನ ಇದೆ ಅಥವಾ ಬೇರೆ ಬೇರೆ ಕಡೆ ಎಲ್ಲನೂ ಪುಟ್ಟ ಪುಟ್ಟದಾಗಿದ್ದರೂ ಕೂಡ ನೀವು ಅಲ್ಲಿ ಹೋಗ್ಬಿಟ್ಟು ಮಲ್ಲಿಗೆ ಎಣ್ಣೆಯ ದೀಪ ಹಚ್ಚಿ ಈ ಥರ ವೀಳ್ಯದೆಲೆಯಲ್ಲಿ ಲವಂಗಗಳನ್ನು ಇಟ್ಟು ಕೇಳಿಕೊಂಡು ಬರಬಹುದು. ಬರೀ ಕೆಲಸಕ್ಕೆ ಅಂತಲ್ಲ ಸ್ನೇಹಿತರೆ, ನಿಮ್ಮ ಏನೇ ಕೋರಿಕೆಗಳಿದ್ದರೂ ಕೂಡ ನೆರವೇರುತ್ತೆ ಮಂಗಳವಾರದ ಸಮಯಗಳಲ್ಲಿ ನೀವು ಈ ಪರಿಹಾರಗಳನ್ನು ಮಾಡಿಕೊಂಡಾಗ. ಇನ್ನು ಭೂಮಿಗೆ ಸಂಬಂಧಪಟ್ಟಂಥದ್ದು, ಸಾಲ ಸಂಬಂಧಪಟ್ಟಂಥದ್ದು ವಿಚಾರಗಳಿದ್ದರೆ ನೀವು ಬೆಲ್ಲವನ್ನು ತಗೊಂಡು, ಸಾಲ ಜಾಸ್ತಿ ಇದೆ ಅಥವಾ ನಿಮಗೆ ಪ್ರಾಪರ್ಟಿಗಳು ತಗೊಳ್ಬೇಕು, ಮನೆ ತಗೊಳ್ಬೇಕು, ಸೈಟ್ ತಗೊಳ್ಬೇಕು, ಈ ಥರ ಆಸೆ ಇದ್ದರೆ ಮಂಗಳವಾರದ ಸಮಯದಲ್ಲಿ ನೀವು ಯಾವ ಸಮಯದಲ್ಲಾದ್ರೂ ಮಂಗಳವಾರದ ದಿನ ಬೆಲ್ಲವನ್ನು ತಗೊಂಡು 1 kg, ಅರ್ಧ kg, 1 kg better ಅಂತ ಹೇಳ್ತೀನಿ. ತಗೊಂಡೋಗಿ ಅರಳಿ ಮರದ ಬುಡದತ್ರ ಸ್ವಲ್ಪ ಮಣ್ಣನ್ನು ತೆಗೆದುಬಿಟ್ಟು ಯಾರು ಅಲ್ಲಿ ಬೆಲ್ಲವನ್ನು ಮುಚ್ಚಿಟ್ಟು ಬರ್ತಾರೋ ಈ ಥರ ಯಥಾವತ್ತಾಗಿ ಮಾಡ್ತಾ ಇರ್ತಾರೋ ಅವರು ಭೂಮಿಗಳನ್ನ ತಗೊಳ್ತಾನೇ ಇರ್ತಾರೆ. ಇದನ್ನು ನೀವು ಕೂಡ ಫಾಲೋ ಮಾಡಬಹುದು. ಆ ಮಣ್ಣಲ್ಲಿ ಮುಚ್ಚುವಾಗ ಓಂ ಅಂಗಾರಕಾಯ ನಮಃ, ಓಂ ಅಂಗಾರಕಾಯ ನಮಃ ಅಂತ ಹೇಳ್ಕೊಳ್ತಾ ಎಷ್ಟು ಬಾರಿ ಆದ್ರೂ 9, 11, 21 ಬಾರಿ ಹೇಳ್ಕೊಂಡು ನೀವು ಈ ಪರಿಹಾರವನ್ನು ಮಾಡ್ಕೊಳ್ಬಹುದು. ಮಂಗಳವಾರದ ದಿನ ಮೂಲಂಗಿ ಸಾರನ್ನು ತಿನ್ನೋದು ಅವಾಯ್ಡ್ ಮಾಡಿಬಿಡಿ, ಸಾಲಗಳಿಗೆ ಸಿಕ್ಕಾಕೊಳ್ತೀವಿ. ಈ ದಿನಗಳಲ್ಲಿ ಕೆಲವೊಂದು ಪರಿಹಾರಗಳನ್ನು ಮಾಡ್ಕೊಳ್ಳೋದು ಬಹಳ ಚೆನ್ನಾಗಿರುತ್ತೆ. ಈ ದಿನ ನಾನು ತಿಳಿಸ್ತಾ ಇರುವಂಥದ್ದು ಲಕ್ಷ್ಮೀ ದೇವಿಯ ಫೋಟೋ ವಿಗ್ರಹ ಎಲ್ಲರ ಮನೆಯಲ್ಲೂ ತಪ್ಪದೇ ಇರುತ್ತೆ. ಈ ದಿನ ನೀವು ಸಾಧ್ಯವಾದರೆ ನೋಡಿ, ಈ ಪರಿಹಾರಗಳ ಜೊತೆ ಇದು ಎಲ್ಲ ಮಾಡ್ಕೊಳ್ಬೇಕು ಅಂತ ಇಲ್ಲ, ಯಾವ್ದು ನಿಮ್ಗೆ ಅನುಕೂಲ ಆಗುತ್ತೋ ಅದನ್ನು ಮಾಡ್ಕೊಳ್ಳಿ. ಒಂದು ಕೆಂಪು ಬಟ್ಟೆಯನ್ನು ತಗೊಂಡು ಸ್ವಲ್ಪ ಹರಳುಪ್ಪು, ಲವಂಗಗಳು ನಿಮಗೆ 7 ತಗೊಳ್ಬೇಕಾಗುತ್ತೆ. ಲವಂಗ ಒಂದು ಮುಗ್ಗಿರಬೇಕು, ಹಾಗೆ ಒಂದು ನಿಂಬೆಹಣ್ಣು ಚೆನ್ನಾಗಿರಬೇಕು, 5 ರೂಪಾಯಿ ಕಾಯಿನು, ಹಾಗೆ ನಿಮಗೆ ಏಲಕ್ಕಿ ಅನ್ನೋದು ನೀವೊಂದು 3, 4, 5, 6 ಈ ಥರ ಕೌಂಟ್ ಮಾಡೋದಕ್ಕೆ ಹೋಗಬೇಡಿ. ನಿಮ್ಮ ಕೈಗೆ ಎಷ್ಟು ಸಿಗುತ್ತೋ ಅಷ್ಟು ಅದರೊಳಗಡೆ ಹಾಕಿ ಒಂದೊಂದು ಚಿಟಿಕೆ ಅರಿಶಿನ ಕುಂಕುಮ ಹಾಕಿ ನಮಗೆ 5 ರೂಪಾಯಿ ಕಾಯಿನು ಗೋಲ್ಡ್ ಕಲರಲ್ಲಿ ಬರುತ್ತೆ ನೋಡಿ, ಅದು ಬ್ರಾಸ್ ಆಗಿರುತ್ತೆ. ಅದನ್ನು ತಗೊಂಡ್ರೆ ಉತ್ತಮ, ಅದನ್ನು ನೀವು ತಗೊಳ್ಳಿ. ಇದನ್ನೆಲ್ಲ ಸೇರಿಸ್ಬಿಟ್ಟಿದೆ, ನೀವು ಗಂಟು ಕಟ್ಟಬೇಕು. ಇದನ್ನು ಕಟ್ಟಿಬಿಟ್ಟು ಲಕ್ಷ್ಮೀ ದೇವಿಯ ಫೋಟೋ ಮುಂದೆ ಇಡಬೇಕಾಗುತ್ತೆ. ಮಂಗಳವಾರ ದಿನ ಪುಟ್ಟದಾಗಿ ನೀವು ದೀಪವನ್ನು ಹಚ್ಚಬಹುದು, ಅಥವಾ ಹಚ್ಚೋದಕ್ಕಾಗಲಿಲ್ಲ ಅಂದರೂ ಕೂಡ ಈ ಪರಿಹಾರವನ್ನು ಮಾಡಿಕೊಂಡು ನೋಡಿ. ಕೆಂಪು ಬಟ್ಟೆಯಲ್ಲೇ ಕಟ್ಟಬೇಕು. ಇದನ್ನು ಕಟ್ಟಿಬಿಟ್ಟು ಸಂಕಲ್ಪ ಮಾಡಿಕೊಂಡು ನಮಗೆ ಈ ರೀತಿ ಸಮಸ್ಯೆಗಳು ಮನೆಯಲ್ಲಿ ಕಾಡ್ತಾ ಇದೆ, ಈ ಸಮಸ್ಯೆಗಳನ್ನೆಲ್ಲ ತೊಲಗಿಸುವಷ್ಟು ಶಕ್ತಿ ನೀನು ತೋರಿಸು ತಾಯಿ, ನಮಗೆ ದಾರಿ ತೋರಿಸು ಅಂತಂದ್ಬಿಟ್ಟು ನಿಮಗೆ ಯಾವ ರೀತಿ ಸಂಕಲ್ಪ ಮಾಡ್ಕೊಳ್ಳೋದಕ್ಕಾಗುತ್ತೋ ಆ ಥರ ಕೇಳ್ಕೊಳ್ಳಿ. ಯಾಕಂದರೆ ಈ ಪರಿಹಾರಗಳು ಬಂದು ನಮಗೆ ತುಂಬ ಒಳ್ಳೆಯದು ಸ್ನೇಹಿತರೆ. ಯಾವಾಗಲೂ ಅಷ್ಟೇ ಇದನ್ನು ಮಾಡಿಕೊಳ್ಳುವಾಗ ನೀವು ನೆನಪಲ್ಲಿಟ್ಕೊಂಡು ಮಾಡ್ಕೊಳ್ಳಿ. ಮಂಗಳವಾರದ ದಿನ ಆದರೆ ಸ್ನಾನ ಮಾಡಿ ನಾವು ಮನೆಯೆಲ್ಲ ಶುಚಿ ಮಾಡಿ ಈ ಪರಿಹಾರಗಳನ್ನು ಮಾಡ್ಕೊಳ್ಬೇಕು. ಅಥವಾ ಸುಮಾರು ಜನ ವ್ಯಾಪಾರ ಸರಿಯಾಗಿ ಆಗ್ತಾಯಿಲ್ಲ, ವ್ಯಾಪಾರದ ಸ್ಥಳದಲ್ಲಿ ನಾವು ಮಾಡ್ಕೊಳ್ಬಹುದಾ ಅಂತ ಕೂಡ ಕೇಳ್ತೀರಾ. ತಪ್ಪದೇ ಮಾಡ್ಕೊಳ್ಬಹುದು. ಈ ಪರಿಹಾರವನ್ನು ಆರಾಮಾಗಿ ಮಾಡ್ಕೊಳ್ಳಿ. ಲಕ್ಷ್ಮೀ ಫೋಟೋ ವಿಗ್ರಹ ಇಲ್ಲ ಅಂತ ಹೇಳಿದ್ರೂ ಕೂಡ ತೊಂದರೆ ಇಲ್ಲ, ನೀವು ಇಲ್ಲೇ ದೇವ್ರ ಮನೆಯಲ್ಲಿ ನಿಂಬೆಹಣ್ಣನ್ನು ಇಟ್ಬಿಟ್ಟಿದ್ದೆ ಕೇಳ್ಕೊಳ್ಬಹುದು. ಅಂದರೆ ಈ ಪರಿಹಾರಗಳನ್ನು ಈ ಎಲ್ಲ ತೋರಿಸ್ದೆ ಅಲ್ವ, ಆ ವಸ್ತುಗಳನ್ನು ಬಟ್ಟೆ ಎಲ್ಲ ಹಾಕಿಬಿಟ್ಟಿದ್ದೆ, ಎಲ್ಲ ಗಂಟು ಕಟ್ಬಿಟ್ಟು ನೀವು ಕೇಳ್ಕೊಳ್ಳಿ. ಒಂದು ದಿನ ರಾತ್ರಿ ಪೂರ, ಅಂದರೆ ರಾತ್ರಿ ಪೂರ ನಮ್ಮ ಮನೆಯಲ್ಲಿ ಒಂದು ರಾತ್ರಿ ಈ ವಸ್ತುಗಳೆಲ್ಲ ಇರಬೇಕಾಗುತ್ತೆ. ಯಾಕಂದರೆ ಇದೆಲ್ಲ ವಸ್ತುಗಳು ಕೂಡ ನಮ್ಮ ಸಮಸ್ಯೆಗಳನ್ನು ಅಬ್ಸರ್ವ್ ಮಾಡುವ ಶಕ್ತಿ ಆ ವಸ್ತುಗಳಿಗಿದೆ. ಕಷ್ಟಗಳನ್ನು, ನೆಗೆಟಿವಿಟಿನ ಎಳ್ಕೊಂಡು ನಮ್ಮ ಮನೆಯಲ್ಲಿ ಸಕಾರಾತ್ಮಕವಾದ ಒಂದು ಸಂದರ್ಭವನ್ನು ಈ ಒಂದು ವಸ್ತುಗಳು ತೋರಿಸುತ್ತೆ. ಅದರ ಒಂದು ರಿಸಲ್ಟು ನಿಮಗೆ ಮಾಡಿದಾಗ ಮಾತ್ರ ಗೊತ್ತಾಗೋದು. ಇದನ್ನು ನೋಡಿಬಿಟ್ಟು ನಾವು ಮಾಡಿಕೊಂಡಿಲ್ಲ ಅಂದರೆ ಆಗ ನಮಗೆ ಪ್ರಾಬ್ಲಮ್ ಅನ್ನೋದು ಅದೇ ಥರನೇ ಇರುತ್ತೆ ಸ್ನೇಹಿತರೆ. ಕೆಲವೊಂದು ಪರಿಹಾರಗಳು ಮಾಡಿಕೊಂಡಾಗ ಮಾತ್ರ ರಿಸಲ್ಟು ತುಂಬ ಚೆನ್ನಾಗಿ ಬರೋದು. ಯಾಕಂದರೆ ಮಂಗಳವಾರದ ದಿನ ಮಾಡಿಕೊಳ್ಳುವ ಪರಿಹಾರನ ಈ ದಿನ ತಿಳಿಸಿರುವಂಥದ್ದಾಗಿರುತ್ತೆ. ಇದನ್ನು ನೀವು ಮಾಡ್ಕೊಳ್ಳೋದಕ್ಕೆ ನಾನ್ ವೆಜ್ಜು ತಿನ್ನಬಾರ್ದು. ತಿಂದಿದ್ದರೆ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಬೇಕಂದರೆ ನೆಕ್ಸ್ಟ್ ವೀಕ್ ಕೂಡ ನೀವು ಮಾಡ್ಕೊಳ್ಬಹುದು ಯಾವ ಸಮಸ್ಯೆಗಾದ್ರೂ. ಯಾಕಂದರೆ ಮನುಷ್ಯ ಅಂದ ಮೇಲೆ ಸಮಸ್ಯೆಗಳು ಅನ್ನೋದು ಯಾವಾಗಲೂ ಅಷ್ಟೇ ನಮ್ಮ ಜೊತೆ ಜೊತೆಯಲ್ಲೇ ಇರುತ್ತೆ. ಆ ಸಮಸ್ಯೆಗಳನ್ನು ನಾವು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಈ ಪರಿಹಾರ ಶಾಸ್ತ್ರಗಳಲ್ಲೂ ಕೂಡ ತಿಳಿಸಿರುವಂಥದ್ದು ಈ ಒಂದು ವಿಧಾನಗಳು. ಅದನ್ನು ನಾವು ಮಾಡಿಕೊಂಡಾಗ ನಮ್ಮ ಸಮಸ್ಯೆಗಳು ಬಗೆಹರಿಯುತ್ತೆ. ನೀವು ನಿಮ್ಮ ಒಂದು ಏನು ವ್ಯಾಪಾರದ ಸ್ಥಳದಲ್ಲಿ ಮಾಡ್ಕೊಳ್ಬಹುದು, ಮನೆಯಲ್ಲಿ ಮಾಡ್ಕೊಳ್ಬಹುದು. ಸಾಕಷ್ಟು ಜನ ಈ ಒಂದು ದಿನಗಳಲ್ಲಿ ಅಂದರೆ ನಮಗೆ ಸಾಲ ಜಾಸ್ತಿ ಆಗಿದೆ, ನಾವು ಪ್ರೀತಿಸುವಂಥ ವ್ಯಕ್ತಿಗಳು ನಮ್ಮ ಜೊತೆ ಇಲ್ಲ ನೋಡಿ, ಈ ರೀತಿಯ ಪರಿಹಾರಗಳನ್ನು ಮಾಡಿಕೊಳ್ಳುವಾಗ ಅದಕ್ಕೂ ಮುಂಚೆ ನೀವು ಒಂದು ಪ್ರಾಕ್ಟಿಕಲ್ಲಾಗೂ ಕೂಡ ಸ್ವಲ್ಪ ಥಿಂಕ್ ಮಾಡಬೇಕಾಗುತ್ತೆ. ಅಂದರೆ ನೀವು ಇಷ್ಟಪಟ್ಟು ಇರುವಂಥವರು ಯಾವ ಕಾರಣಕ್ಕೆ ದೂರ ಆಗಿರ್ತಾರೆ ಅದನ್ನು ಮಾತುಕತೆಯಲ್ಲಿ ನೀವು ಸರಿ ಮಾಡ್ಕೊಳ್ಳಿ. ಆವಾಗ ಅದಾದ ಮೇಲೆ ಈ ಪರಿಹಾರಗಳನ್ನು ನೀವು ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಟ್ಟರೆ ನಿಜವಾಗಲೂ ರಿಸಲ್ಟ್ ಗೊತ್ತಾಗುತ್ತೆ. ಆದರೆ ನೀವು ಅವ್ರ ಹತ್ರ ಮಾತುಕತೆಯಲ್ಲೇ ಸರಿ ಮಾಡ್ಕೊಳ್ಳದೆ ಈ ಪರಿಹಾರಗಳನ್ನು ಮಾಡ್ಕೊಳ್ಳೋದಕ್ಕೋದ್ರೆ ಅದು ರಿಸಲ್ಟ್ ಚೆನ್ನಾಗಿ ಬರೋದಿಲ್ಲ. ಇದನ್ನು ಗಮನದಲ್ಲಿಟ್ಕೊಂಡು ಯಾರು ಬೇಕಾದರೂ ಮಾಡ್ಕೊಂಡು ನೋಡಿ, ತುಂಬ ಚೆನ್ನಾಗಾಗುತ್ತೆ. ಆಮೇಲೆ ಈ ಗಂಟನ್ನು ನೀವು ಮಾರನೇ ದಿನ ಏನು ಮಾಡಬೇಕು, ತಗೊಂಡೋಗ್ಬಿಟ್ಟಿದೆ ದೇವತಾ ವೃಕ್ಷಗಳು ಅಂತ ಹೇಳ್ತೀವಿ ನೋಡಿ, ಬೇವಿನ ಮರ ಅಥವಾ ಆಲದ ಮರ ಅಥವಾ ಅರಳಿ ಮರ ಮತ್ತು ಇನ್ನು ಯಾವುದಾದ್ರೂ ದೇವತಾ ವೃಕ್ಷಗಳು ಅನ್ನೋದು ಇರುವಂಥ ಜಾಗದಲ್ಲಿ ತಗೊಂಡೋಗಿ ಇದನ್ನು ಹಾಕಿಬಿಟ್ಟಿದ್ದೆ ವಾಪಸ್ ನೀವು ಬಂದು ನಿಮ್ಮ ಕೆಲಸಗಳಲ್ಲಿ ನೀವು ಇರಬಹುದು. ಇಷ್ಟು ಸುಲಭವಾದ ವಿಧಾನವನ್ನು ಫಾಲೋ ಮಾಡಿ ನೋಡಿ, ಎಲ್ರಿಗೂ ಕೂಡ ತುಂಬ ಒಳ್ಳೆಯದಾಗುತ್ತೆ ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.